ಎಲ್ಲರಿಗೂ ಶುಭೋದಯ. ಇಂದಿನಿಂದ ನಾವು ಎಂ ಎ ಸ್ನಾತಕೋತ್ತರ ಪದವಿಯ ಇತಿಹಾಸ ವಿಭಾಗದ ಕನ್ನಡ ಮಾಧ್ಯಮದ ಎಲ್ಲ ಪ್ರಶ್ನೋತ್ತರಗಳನ್ನು ಈ ಒಂದು ಚಾನೆಲ್ನಲ್ಲಿ ನೋಡುವೆವು. ಬ್ಲಾಕ್ ಒಂದು, ಘಟಕ ಒಂದು, ಇತಿಹಾಸ ರಚನಾಶಾಸ್ತ್ರದ ಇತಿಹಾಸ ಬರವಣಿಗೆಯ ವಿಕಸನ, ಗ್ರೀಸ್ ಇತಿಹಾಸ ಲೇಖನ, ಕಲೆ, ಹೆರೋಡಟಸ್ ಮತ್ತು ಥ್ಯೂಸಿಡೈಡಸ್. ಈ ಒಂದು ರಚನಾಶಾಸ್ ಇತಿಹಾಸ ರಚನಾಶಾಸ್ತ್ರದ ಮೊದಲನೇ ಘಟಕದ ಸ್ವಯಂ ಮೌಲ್ಯಮಾಪನದ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ಕೀ ಆನ್ಸರ್ನ ರೂಪದಲ್ಲಿ ಇಲ್ಲಿ ನೀಡಲಾಗಿದೆ. ಈ ಕೀ ಆನ್ಸರ್ಗಳನ್ನು ಬಳಸಿಕೊಂಡು ನೀವು ನಿಮ್ಮ ಉತ್ತರಗಳನ್ನು ಸಂಕ್ಷಿಪ್ತವಾಗಿ ಹಾಗೂ ವಿವ ವಿವರಾತ್ಮಕ ವಿವರಣಾತ್ಮಕವಾಗಿ ಬರೆಯಲು ಸಾಧ್ಯವಾಗುತ್ತದೆ. ಸೊ ಮೊದಲನೆಯ ಪ್ರಶ್ನೆ, ಇತಿಹಾಸ ಲೇಖನ ಕಲೆಗೆ ಹೆರೋಡಟಸ್ನ ಕೊಡುಗೆಗಳನ್ನು ಮೌಲ್ಯೀಕರಿಸಿ ಅಂತ ಇದೆ. ಎರಡನೇ ಕ್ವೆಶನ್, ಥ್ಯೂಸಿಡೈಡಸ್ ಮತ್ತು ಪೊಲಿಬಿಯಾಸ್ನವರು ಇತಿಹಾಸಕ್ಕೆ ನೀಡಿದ ಕೊಡುಗೆಗಳನ್ನು ವಿಮರ್ಶಾತ್ಮಕವಾಗಿ ಪರೀಕ್ಷಿಸಿ. ಮೂರನೆಯದು, ಹೆರೋಡಟಸ್ ಮತ್ತು ಥ್ಯೂಸಿಡೈಡಸ್ ರವನ್ನು ಇತಿಹಾಸಕಾರರಾಗಿ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ಗುರುತಿಸಿ. ನಾಲ್ಕನೆಯ ಪ್ರಶ್ನೆ, ಗ್ರೀಕ್ ಇತಿಹಾಸ ಲೇಖನ ಕಲೆಯ ಲಕ್ಷಣಗಳನ್ನು ವಿವರಿಸಿ. ಸೊ ಇದು ಈ ಮೊದಲನೆಯ ಘಟಕದ ಪ್ರಶ್ನೋತ್ತರಗಳು. ಎರಡನೆಯ ಘಟಕದ ಪ್ರಶ್ನೋತ್ತರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹಾಕಲಾಗುತ್ತದೆ. ಧನ್ಯವಾದಗಳು.